ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ. ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಈ ಒಂದು ಸಮಸ್ಯೆಗಳು ಇದ್ದೇ ಇರುತ್ತೆ. ಸೊ ಇನ್ನು ನಾನು ಪರೀಕ್ಷೆಗಳು ನಾಳೆನೇ ಇರುವಂಥದ್ದು. ಪರೀಕ್ಷೆಗೆ ನಾನು ಯಾವುದೇ ರೀತಿ ಪ್ರಿಪ್ರೇಷನ್ಗಳನ್ನು ಮಾಡಿಲ್ಲ. ಯಾವ ಥರ ಪ್ರಿಪ್ರೇಷನ್ ಮಾಡಬೇಕಾದ್ರೆ, ಯಾವ ಥರ ಓದಬೇಕಾದ್ರೆ, ಈ ಸಂದರ್ಭದಲ್ಲಿ ಯಾವ ಥರ ಓದಬೇಕು, ಏನನ್ನು ಓದ್ಕೋಬೇಕು, ನಾನು ಎಕ್ಸಾಮಲ್ಲಿ ಪಾಸಾರು ಆಗಲೇಬೇಕು, ನಾನು ಅಟ್ಲೀಸ್ಟ್ ನನಗೆ ಪಾಸ್ ಆಗೋದ್ರ ಜೊತೆಗೆ ಒಂದು ಫಸ್ಟ್ ಕ್ಲಾಸ್ ಮಾರ್ಕ್ಸ್ ತನಕನಾದ್ರು ಬರಬೇಕು ಅಂತ ಕೆಲವು ವಿದ್ಯಾರ್ಥಿಗಳಿಗೆ ಆಸೆ ಇರುತ್ತೆ. ಇನ್ನು ಕೆಲವರು ಪಾಸ್ ಆದರೆ ಸಾಕು ಅಂತಿರ್ತಾರೆ. ಯಾಕಂದರೆ ನಾಳೆ ಪರೀಕ್ಷೆ ನಾಳಿದ ಪರೀಕ್ಷೆ ಅನ್ನೋ ಸಂದರ್ಭದಲ್ಲಿ ಯಾವ ಥರ ನಾವು ಪ್ರಿಪ್ರೇಷನ್ ಮಾಡಬೇಕು, ಏನನ್ನು ನಾವು ಓದ್ಕೋಬೇಕು, ಯಾವ ಥರ ಓದ್ಕೋಬೇಕು, ಯಾವ ಥರ ಬರೀಬೇಕು, ಈ ಥರ ಎಲ್ಲದರ ಕುರಿತು ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರ ಡಿಸ್ಕ್ರಿಪ್ಷನ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್, PDF ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು. ನಿಮ್ಮೆಲ್ಲ ಸ್ನೇಹಿತರಿಗೆ ಮರಿದಂತೂ ವಿಡಿಯೋ ಶೇರ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀವಿ. ಅವರು ಪಾಸ್ ಆಗಲಿ, ಅವ್ರಿಗೂ ನಿಮಗೆ ಇಷ್ಟ ಇದ್ರೆ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಇಲ್ಲ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಮರಿದಂತೂ ಅವರಿಗೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬರೋಣ. ಸೊ ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ಬೇಗನೆ ಟಿಪ್ಗಳನ್ನ ಮಾಹಿತಿನ ಕೊಟ್ಬಿಡ್ತಾ ಹೋಗ್ತೇನೆ. ಈ ಬಾರಿ 2nd PUC ಪರೀಕ್ಷೆ ಆಗಿರ್ಬೋದು, SSLC ಪರೀಕ್ಷೆ ಆಗಿರ್ಬೋದು, ಇತರೆ ಪರೀಕ್ಷೆಗಳು ಕೂಡ ಹತ್ತಿರ ಬರ್ತಾ ಇರುವಂಥದ್ದು. ಇದೀಗ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳಲ್ಲಿ ಯಾವ ಥರ ನೀವು ಓದಬೇಕು ಮತ್ತು ಬರೀಬೇಕು, ಪರೀಕ್ಷಾ ಸಂದರ್ಭದಲ್ಲಿ, ಪರೀಕ್ಷೆ ಇರತಕ್ಕಂಥ ಒಂದು ದಿನದಲ್ಲಿ, ನಾಳೆ ಪರೀಕ್ಷೆ ಇದೆ, ನಾಳಿದ್ದು ಪರೀಕ್ಷೆ ಇದೆ, ಸೊ 2-3 ದಿನ ಗ್ಯಾಪ್ ಇದೆ, ಈ ಥರ ಸಂದರ್ಭದಲ್ಲಿ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂದರೆ ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ ಹೇಳ್ತಾ ಇರುವಂಥದ್ದು, ನಾಳೆನೇ ಪರೀಕ್ಷೆ ಇದೆ ಅನ್ನತಕ್ಕಂಥ ವಿದ್ಯಾರ್ಥಿಗಳಿಗೆ ಸೊ ಆದಷ್ಟು ನೀವು ಇರತಕ್ಕಂಥ ಎಲ್ಲ ಸಮಯವನ್ನು ಬಳಸಿ. ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ಸಮಯ ಒಂದು ಪಾಲನೆ ಮಾಡಬೇಕಾಗಿರುತ್ತೆ. ಟೈಮ್ ವೇಸ್ಟ್ ಮಾಡದೇ ಯಾವುದೇ ವಿದ್ಯಾರ್ಥಿಗಳು ನಿಲ್ಲಿಸಬೇಕಾಗಿರುತ್ತೆ. ಯಾಕಂದರೆ ನಿಮಗೆ ನಾಳೆ ಪರೀಕ್ಷೆ ನಾಳಿದ್ದೇ ಪರೀಕ್ಷೆ ಇದೆ ಅನ್ನೋ ಸಂದರ್ಭದಲ್ಲಿ ಇಷ್ಟು ದಿನ ಟು ಟೈಮನ್ನು ವೇಸ್ಟ್ ಮಾಡಿರ್ತಾರೆ. ಈಗ ನೀವು ಒಂದು ದಿನ, ಒಂದೂವರೆ ದಿನ, 2 ದಿನ ಓದಿಲ್ಲ ಅಂದರೆ ನೀವು ಎಕ್ಸಾಮಲ್ಲಿ ಪಾಸ್ ಅಂತೂ ಆಗೋದೇ ಇಲ್ಲ ಅಂತ ಹೇಳ್ಬೋದಾಗಿರುವಂಥದ್ದು. ಹಾಗಾಗಿ ವಿದ್ಯಾರ್ಥಿಗಳಿಗೆ ಇಷ್ಟು ದಿನ ಓದಿಲ್ಲ, ಈಗಲಾರು ಓದಿ ನಾನು ಪಾಸ್ ಆಗ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಜೊತೆಗೆ ವಿದ್ಯಾರ್ಥಿಗಳು ಸ್ಟಡಿ ಮಾಡಬೇಕಾಗಿರುತ್ತೆ. ಸೊ ಸ್ಟಡಿ ಮಾಡೋದಕ್ಕೆ ಒಂದು ಟಿಪ್ಪು ಇದು ಅಂತ ಹೇಳಿದ್ರೆ ವಿದ್ಯಾರ್ಥಿಗಳಿಗೆ ಟೈಮ್ನ ಫಾಲೋ ಮಾಡಬೇಕು ಮತ್ತು ಏನೋ ಓವರ್ ಕಾನ್ಫಿಡೆನ್ಸ್ ಇರಬಾರ್ದು, ಒಟ್ಟಿನಲ್ಲಿ ಕಾನ್ಫಿಡೆನ್ಸ್ ಅಂತೂ ಇರಬೇಕಾಗಿರುತ್ತೆ ನಿಮಗೆ. ನಾನಂತೂ ಓದ್ತೀನಿ, ನಾನಂತೂ ಪಾಸ್ ಆಗ್ತೀನಿ ಅಂತಕ್ಕಂಥ ರೀತಿಯಲ್ಲಿ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ ಎರಡನೇದು 5 ಇಯರ್ಸ್, ಲಾಸ್ಟ್ 5 ಇಯರ್ಸ್ನ ಒಂದು ಕ್ವಶನ್ ಪೇಪರ್ಗಳನ್ನು ವಿದ್ಯಾರ್ಥಿಗಳು ತೆಗೆದುಕೊಳ್ಬೇಕಾಗಿರುತ್ತೆ. ಲಾಸ್ಟ್ 5 ಇಯರ್ಸ್ನ ಕ್ವಶನ್ ಪೇಪರ್ನ ಪ್ರಕಾರ ವಿದ್ಯಾರ್ಥಿಗಳು ಅದರಲ್ಲಿ ಯಾವೆಲ್ಲ ಒಂದು ಪ್ರಶ್ನೆಗಳನ್ನು ಪದೇ ಪದೇ ರಿಪೀಟೆಡ್ಲಿ ಕೇಳಿದರೆ ಆ ಒಂದು ಕ್ವಶನ್ಸ್ಗಳನ್ನು ಅಧ್ಯಯನ ಮಾಡಿ ಬರ್ಕೊಳ್ಳಿ ಒಂದು ಕಡೆಗೆ. ನಂತರದಲ್ಲಿ ಆ ಒಂದು ಚಾಪ್ಟರ್ಸಿಂದ ಆ ಒಂದು ಕ್ವಶನ್ ಬಂದಿರುತ್ತಲ್ಲ, ಆ ಚಾಪ್ಟರಿಂದ ಆ ಕ್ವಶನ್ ಬರದೇ ಇರುವಂಥ ವರ್ಷದಲ್ಲಿ ಯಾವ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಈ ಕ್ವಶನ್ ಇವಾಗ ನೀವು 5 ಸಲ ಕೊಟ್ಟಿದ್ದೇನೆ ಅಂತ ಅನ್ಕೊಂಡಿರ್ತೀರಾ. ಸೊ ಯಾವುದೋ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿಗೆ ಸೊ ಇನ್ನೊಂದು ಬೇರೆ ಕ್ವಶನ್ ಕೊಟ್ಟಿರ್ತಾನೆ. ಈಗ 5 ವರ್ಷದ ಕ್ವಶನ್ ಪೇಪರ್ ತೆಗೆದು ನೋಡಿದಾಗ 3 ಟೈಮ್ ಒಂದು ಕೊಟ್ಟಿರ್ತಾನೆ, ಇನ್ನೊಂದು ಟೈಮ್ ಬೇರೆ ಬೇರೆ ಕೊಟ್ಟಿರ್ತಾರೆ ಅದೇ ಚಾಪ್ಟರಿಂದ. ಸೊ ಆ ಸಂದರ್ಭದಲ್ಲಿ ಈ ಬಾರಿ ಯಾವ್ದು ಬೇಕಾದ್ರೂ ಕೊಡ್ಬೋದು. ಒಟ್ಟಿನಲ್ಲಿ ಆ ಒಂದು ಚಾಪ್ಟರಿಂದ ಯಾವ ಪ್ರಶ್ನೆ ಕೊಡ್ಬೋದು, ಸೊ ಯಾವ ಥರ ಕ್ವಶನ್ ಕೊಡ್ಬೋದು, ಸೊ ಆ ಒಂದು ಕ್ವಶನ್ಗಳಿಗೆ ನೀವು ಪ್ರಿಪ್ರೇಷನ್ ಮಾಡಬೇಕಾಗಿರುತ್ತೆ. ನಂತರದಲ್ಲಿ ವಿದ್ಯಾರ್ಥಿಗಳು ಮೂರನೇದಾಗಿ ಸಿಲೆಬಸ್ನ ಪ್ರಕಾರ ಒಂದು ಬ್ಲೂ ಪ್ರಿಂಟ್ನ ಪ್ರಕಾರ ಸ್ಟಡಿ ಮಾಡಬೇಕಾಗಿರುತ್ತೆ. ಸಿಲೆಬಸ್ನಲ್ಲಿ ಎಷ್ಟು ಚಾಪ್ಟರ್ಗಳಿದ್ದಾವೆ, ಬ್ಲೂ ಪ್ರಿಂಟಲ್ಲಿ ಯಾವ ಚಾಪ್ಟರಿಂದ ಎಷ್ಟು ಮಾರ್ಕ್ಸ್ಗಳಿಗೆ ಕ್ವಶನ್ಸ್ಗಳು ಬರುತ್ತೆ ಅಂತ ಕೊಟ್ಟಿದ್ದಾರೆ, ಅದನ್ನು ಫಸ್ಟು ಐಡೆಂಟಿಫೈ ಮಾಡಬೇಕಾಗಿರುತ್ತೆ. ಯಾಕಂದರೆ ನೀವು ಎಕ್ಸಾಮ್ ನಾಳೆ ನಡೀತಿರುವಾಗ ಇಡೀ ಟೆಕ್ಸ್ಟ್ ಬುಕ್ನ ಓದ್ಕೊಂಡು ಕೂತ್ರೆ ಯೂಸ್ ಇಲ್ಲ. ಸೊ ಎಲ್ಲಾನು ಓದ್ತೀನಿ ಅಂದರೆ ಟೈಮ್ ಅಂತೂ ಇರೋದಿಲ್ಲ ನಿಮಗೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಸಿಲೆಬಸ್ ಮತ್ತು ಬ್ಲೂ ಪ್ರಿಂಟನ್ನು ವಿದ್ಯಾರ್ಥಿಗಳು ಗಮನ ಹರಿಸಲೇಬೇಕಾಗಿರುತ್ತೆ. ಎಷ್ಟು ಚಾಪ್ಟರ್ಸ್ ಇದ್ದಾವೆ, ಬ್ಲೂ ಪ್ರಿಂಟ್ ಪ್ರಕಾರ ಯಾವ ಚಾಪ್ಟರಲ್ಲಿ ಹೆಚ್ಚು ಮಾರ್ಕ್ಸನ್ನು ಕ್ವಶನ್ಸನ್ನು ಕೇಳ್ತಾರೆ, ಇದನ್ನು ವಿದ್ಯಾರ್ಥಿಗಳು ನೋಡ್ಕೋಬೇಕಾಗಿರುತ್ತೆ. ಹೆಚ್ಚು ಮಾರ್ಕ್ಸ್ ಇಂದ ಪ್ರಶ್ನೆ ಬರ್ತಕ್ಕಂಥ ಒಂದು ಚಾಪ್ಟರ್ಸ್ನ ಆಯ್ಕೆ ಮಾಡ್ಕೋಬೇಕಾಗಿರುತ್ತೆ. ಅಟ್ಲೀಸ್ಟ್ ಕೆಲವೊಂದು 4-5 ಚಾಪ್ಟರ್ಗಳಿಂದಲೇ ಹೆಚ್ಚಿಗೆ ಮಾರ್ಕ್ಸ್ ಕ್ವಶನ್ ಬರುವಂಥದ್ದು ಇರ್ತವೆ. ಆಲ್ಮೋಸ್ಟ್ 60+ ಮಾರ್ಕ್ಸ್ಗಳು 3-4 ಚಾಪ್ಟರ್ಗಳಿಂದಲೇ ಕವರ್ ಆಗುವಂಥದ್ದು ಇರುತ್ತೆ. ಈ ಒಂದು ಚಾಪ್ಟರ್ಸ್ಗಳನ್ನು ನೀವು ಆಯ್ಕೆ ಮಾಡೋದ್ರ ಮುಖಾಂತರ ಸೊ ಆ ಚಾಪ್ಟರ್ಗಳು ಯಾವುದು ಅಂತ ಪರ್ಫೆಕ್ಟಾಗಿ ಅದಕ್ಕೆ ಪ್ರಿಪೇರ್ ಆಗಬೇಕಾಗಿರುತ್ತೆ, ನೀವು ಆಲ್ಮೋಸ್ಟ್ ರೆಡಿ ಆಗಬೇಕಾಗಿರುತ್ತೆ. ನಂತರದಲ್ಲಿ ಆಯ್ಕೆ ಸಿಲೆಬಸ್ ಮತ್ತು ಬ್ಲೂ ಪ್ರಿಂಟ್ ಪ್ರಕಾರ ಎಲ್ಲ ನೋಡ್ಕೊಂತಿರಲ್ಲ, ಆಮೇಲೆ ನಂತರದಲ್ಲಿ ವಿದ್ಯಾರ್ಥಿಗಳು ಸ್ಟಡಿನ ಮಾಡಬೇಕಾಗಿರುತ್ತೆ. ಸ್ಟಡಿ ಮಾಡೋದು ಯಾವ ಥರ, ನೆನ್ಪಿಟ್ಕೊಳ್ಳೋದು ಯಾವ ಥರ ಅಂತ ವಿಡಿಯೋ ಕೂಡ ಮಾಡಿದ್ವಿ, ಅದನ್ನು ನೋಡೋದ್ರ ಮುಖಾಂತರ ಕೂಡ ನೀವು ಅದನ್ನು ಫಾಲೋ ಮಾಡ್ಬೋದು ಅಂತ ಹೇಳ್ತೇನೆ. ನಂತರದಲ್ಲಿ ಇವಾಗ ವಿದ್ಯಾರ್ಥಿಗಳು ಇನ್ನೊಂದು ಟಿಪ್ ಅಂದರೆ ವಿದ್ಯಾರ್ಥಿಗಳಿಗೆ ನಾಲ್ಕನೇದು, ಸೊ ನೀವು ಸ್ಟಡಿ ಮಾಡಿರುತ್ತಲ್ಲ, ಸೊ ಅದನ್ನು ಆದಷ್ಟು ರಿವಿಷನ್ ಮಾಡ್ತಾ ಇರಬೇಕಾಗುತ್ತೆ. ರಿವಿಷನ್ ನೀವು ಎಕ್ಸಾಮ್ ಟೈಮಲ್ಲಿ ಓದ್ತಾ ಇರೋದ್ರಿಂದ ರಿವಿಷನೇ ಮಾಡಿಲ್ಲ, ಸುಮ್ಮನೆ ಓದ್ಕೊಂಡು ಹೋಗ್ತಾ ಇದ್ದೀರಾ ಅಂದರೆ ನಿಮಗೆ ಓದಿರೋದೆಲ್ಲ ಮರ್ತೋಗ್ಬಿಡುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಈಸಿ ಟು ಡಿಫಿಕಲ್ಟ್ ಆರ್ಡರ್ ಅಂತೂ ಓದೋದು ಪ್ರಮುಖವಾಗಿರುತ್ತೆ. ಮತ್ತು ನಿಮಗೆ ಯಾವೆಲ್ಲ ಪ್ರಶ್ನೆಗಳು ಬರುತ್ತಲ್ಲ, easy to difficult order first ಬರ್ತಾ ಇರ್ತಕ್ಕಂಥ ಈಸಿಗೆ ಅಂತಕ್ಕಂಥ ಪ್ರಶ್ನೆಗಳನ್ನೆಲ್ಲ ಓದ್ಕೊಬಿಡಿ. ಆವಾಗ ನಿಮಗೆ ಕಾನ್ಫಿಡೆನ್ಸ್ ಕೂಡ ಹೆಚ್ಚಾಗುತ್ತೆ. ಮತ್ತು ಓದ್ತಾ ಇದ್ದೀನಿ ಬಿಡು, ನಾನು ಓದ್ತಿದ್ದೀನಿ, ನಾನು ಪಾಸ್ ಆಗಿ ಆಗ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಜಾಸ್ತಿ ಆದಾಗ ನಿಮಗೆ ಆದಷ್ಟು ಬೇಗನೆ ಎಲ್ಲ ಕವರ್ ಮಾಡ್ತೀರಾ. ಫಸ್ಟೇ ಕಷ್ಟವಾಗಿರೋ ಯಾವುದೋ ಒಂದು ಕ್ವಶನ್ ತೊಗೊಂಡ್ಬಿಟ್ರೆ ನಿಮಗೆ ಕಷ್ಟ ಆಗುತ್ತೆ. ಆ ಕಾರಣಕ್ಕೆ ಈಸಿ ಟು ಡಿಫಿಕಲ್ಟ್ ಆರ್ಡರಲ್ಲಿ ನೀವು ಓದಬೇಕಾಗಿರುತ್ತೆ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಓದಿದ್ದನ್ನು ಆದಷ್ಟು ರಿವಿಷನ್ ಮಾಡಿ, ರಿವಿಷನ್ ಮಾಡೋದನ್ನು ಬರೀರಿ ಆದಷ್ಟು ವಿದ್ಯಾರ್ಥಿಗಳು. ಬರೆದಾಗ ವಿದ್ಯಾರ್ಥಿಗಳಿಗೆ ಓದೋದಂಗೆ ಆಗುತ್ತೆ, ಬರ್ದಂಗೂ ಆಗುತ್ತೆ. ಬರೆದಾಗ ನಿಮಗೆ ನೆನಪು ಕೂಡ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಯಾಕಂದ್ರೆ ಬರೆಯುವಾಗ ಏನೋ ತಪ್ಪು ಮಾಡಿರುತ್ತೆ ಅಥವಾ ಬರೀಬೇಕಾದ್ರೆ ಗಮನ ಕೊಟ್ಟೆ ಬರೀತಿರ್ತಾರೆ, ಆ ಸಂದರ್ಭದಲ್ಲಿ ನಿಮಗೆ ತಲೆಗೆ ಹೋಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಆ ಕಾರಣಕ್ಕೆ ರಿವಿಷನ್ ಮಾಡಿ ಮತ್ತು ಬರೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ. ನಂತರದಲ್ಲಿ ವಿದ್ಯಾರ್ಥಿಗಳು ಎಕ್ಸಾಮ್ ಹಾಲ್ಗೆ ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡಿ ಹೋಗ್ತಿರಲ್ಲ, ಆ ಸಂದರ್ಭದಲ್ಲಿ ಕ್ವಶನ್ ಪೇಪರ್ ಕೊಟ್ಟಾಗ ಎಕ್ಸಾಮಲ್ಲಿ ವಿದ್ಯಾರ್ಥಿಗಳು ಯಾವೆಲ್ಲ ಆನ್ಸರ್ ನಿಮಗೆ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತಲ್ಲ ಆ ಒಂದು ಕ್ವಶನ್ಗಳಿಗೆ ಮಾತ್ರ ಫಸ್ಟು ಆನ್ಸರ್ಗಳನ್ನು ಮಾಡಿ. ಸುಮ್ಮನೆ ಬರೆದಿರೋ ಕ್ವಶನ್ಗಳನ್ನು ಅಥವಾ ಅವ್ರು ಕೊಟ್ಟಿದ್ದಾರೆ 1 2 3 ಅದು ಹೆಂಗೆ ಬರ್ಕೊಂಡು ಹೋಗ್ಬೇಕು ನಾನು ಅಂತ ಏನೂ ಇಲ್ಲ. ಆ ಥರ ನಿಮಗೆ ಕ್ವಶನ್ ನಂಬರ್ ಹಾಕಿ ಆನ್ಸರ್ ಬರೀರಿ ಅಷ್ಟೇ. ಸೊ ಯಾವ ಮೇನ್ ಅಂತ ಹಾಕಿ, ಸೊ ಯಾವ ಕ್ವಶನ್ ನಂಬರ್ ಹಾಕಿ, ಸೊ ಅದಕ್ಕೆ ಆನ್ಸರ್ನ ನೀವು ಬರ್ಕೊಂಡು ಹೋಗಬೇಕಾಗಿರುತ್ತೆ. ನಿಮಗೆ ಯಾವ ಕ್ವಶನ್ ಬರುತ್ತೋ ಪರ್ಫೆಕ್ಟಾಗಿ ಬರುತ್ತೋ ಅದನ್ನು ಹಾಕಿ. ಯಾಕಂದ್ರೆ ನಿಮಗೆ ವ್ಯಾಲ್ಯೂಯೇಟ್ ಮಾಡೋರಿಗೆ ಪರ್ಫೆಕ್ಟ್ ಆನ್ಸರ್ನ ನೀವು ಬರ್ದಿದ್ದೀರಾ ಅಂತಂದಾಗ ಇವರು ಸರಿಯಾಗಿ ಬರ್ದಿದ್ದಾರೆ ಅಂತ ಮಾರ್ಕ್ಸ್ ಕೊಟ್ಕೊಳ್ತಾ ಹೋಗ್ತಿರ್ತಾರೆ. ನೀವು ತಪ್ಪು ತಪ್ಪು ಆನ್ಸರ್ಗಳನ್ನ ಬರೀತಾ ಇದ್ದೀರಿ, ನೀವು ಯಾವುದೋ ಮಧ್ಯದಲ್ಲಿ ಕರೆಕ್ಟಾಗಿರೋ ಆನ್ಸರ್ಗಳು ಯಾವ್ಯಾವುದಕ್ಕೂ ಬರ್ದಿದ್ರು ಕೂಡ ಸ್ಟಾರ್ಟಿಂಗೇ ತಪ್ಪು ತಪ್ಪು ಬರ್ದಿದ್ದಾಗ ಅವ್ರಿಗೆ ಇವ್ರು ಯಾರೋ ಸರಿಗೆ ಬರ್ದಿಲ್ಲ, ಸೊ ಇವ್ರಿಗೆ ಬರಲ್ಲ ಅನ್ಸುತ್ತೆ ಆನ್ಸರ್ ಅನ್ಕೊಂಡು ಮಾರ್ಕ್ಸ್ಗಳನ್ನ ಕಟ್ ಮಾಡೋದು ಅಥವಾ ನಿಮ್ಮ ಮೇಲೆ ಲೋ ಫೀಲ್ ಬರುವಂಥ ಸಾಧ್ಯತೆ ಇರುತ್ತೆ ಅವ್ರಿಗೆ. ಆ ಕಾರಣಕ್ಕೆ ಆದಷ್ಟು ಬರೋ ಆನ್ಸರ್ಗಳನ್ನು ಫಸ್ಟ್ ಬರ್ಕೊಂಡು ಹೋಗಿರಿ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ ಹೇಳೋದೇನೆಂದರೆ ಯಾವ ಪ್ರಶ್ನೆಯನ್ನು ಕೂಡ ನೀವು ಬಿಡಕ್ಕೆ ಹೋಗಬೇಡಿ. ವಿದ್ಯಾರ್ಥಿಗಳಿಗೆ ನಿಮಗೆ ಓದಿರ್ದೇ ಇರುವಂಥ ಕ್ವಶನ್ಸ್ಗಳೇ ಬಂದಿದೆ ಅನ್ಕೊಳ್ಳಿ ಆಲ್ಮೋಸ್ಟ್ ವಿದ್ಯಾರ್ಥಿಗಳಿಗೆ. ಸೊ ಒಟ್ಟಿನಲ್ಲಿ ನಿಮಗೆ ಗೊತ್ತಿಲ್ಲ ಆನ್ಸರ್, ಆ ಒಂದು ಪ್ರಶ್ನೆನ ಓದಿ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಏನು ಆ ಒಂದು ಕ್ವಶನ್ಗೆ ಆನ್ಸರ್ ಏನು ಬರೀಬೋದು, ನೀವೆಲ್ಲ ಹೊರಗಡೆ ನೋಡಿರ್ತೀರ ಅಥವಾ ಟೀಚರ್ ಪಾಠ ಮಾಡ್ಬೇಕಾದ್ರೆ ಕೇಳಿಸ್ಕೊಂಡಿರ್ಬೋದು ಅಥವಾ ಫ್ರೆಂಡ್ಸ್ ಯಾರೋ ಮಾತಾಡಿರ್ಬೋದು ಆ ಒಂದು ವಿಷಯದ ಬಗ್ಗೆ, ಅಥವಾ ನೀವೆಲ್ಲ ಹೊರಗಡೆ ಫಿಲಮಲ್ಲಿ ನೋಡಿರ್ಬೋದು, ಹೊರಗಡೆ ಸಮಾಜದಲ್ಲಿ ನೋಡಿರ್ಬೋದು. ಆ ಒಂದು ವಿಷಯ, ಆ ಒಂದು ಟಾಪಿಕ್ ಏನಿರುತ್ತಲ್ಲ ಅದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೋ ಅದನ್ನು ಆದಷ್ಟು ನೀಟಾಗಿ ಪಾಯಿಂಟ್ಸ್ ರೂಪದಲ್ಲಿ ಏನು ಅನ್ಸುತ್ತೋ ಒಟ್ಟಿನಲ್ಲಿ ಬರೆದಂತೂ ಬರೋಕ್ಕೆ ಟ್ರೈ ಮಾಡಿ. ಯಾಕಂದ್ರೆ ಆಲ್ಮೋಸ್ಟ್ ನಿಮಗೆ ಯಾವುದೇ ಪ್ರಶ್ನೆನ ಬಿಡೋಕೆ ಹೋಗಬೇಡಿ. ಫೇಲ್ ಆಗ್ತೀವಿ ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ಫೇಲ್ ಆಗೋ ಟೈಮಲ್ಲಿ ಒಂದೊಂದು ಮಾರ್ಕ್ಸ್ ಕೂಡ ಸೊ ಹೊಳೆಯಲ್ಲಿ ಕೊಚ್ಕೊಂಡು ಹೋಗ್ತಿರೋನಿಗೆ ಒಂದು ಹುಲ್ಕಡ್ಡಿ ಕೂಡ ಏನು ಸಹಾಯ ಮಾಡುತ್ತೆ ಅಂದರೆ ಅವನು ಬದುಕಬೇಕಂದ್ರೆ ಹುಲ್ಕಡ್ಡಿ ಸಿಕ್ಕರು ಕೂಡ ಒಂದು ಪಾರಾಗ್ಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಆ ಥರ ಒಂದೊಂದು ಮಾರ್ಕ್ಸ್ ಕೂಡ ಮ್ಯಾಟ್ರ್ ಆಗುತ್ತೆ ಪಾಸ್ ಆಗೋಂಥ ವಿದ್ಯಾರ್ಥಿಗಳಿಗೆ. ನಮ್ಮ ಒಂದು ಟೀಚರ್ ಹೇಳಿದಂಥ ಒಂದು ಮಾತಿತ್ತು ನನಗೆ ಅಂತ ಹೇಳ್ತಾ ಆದಷ್ಟು ಎಲ್ಲ ವಿದ್ಯಾರ್ಥಿಗಳು ವಿಡಿಯೋ ಶೇರ್ ಮಾಡಿ. ಸೊ ಇದನ್ನೆಲ್ಲ ಫಾಲೋ ಮಾಡಿ, ಆದಷ್ಟು ವಿದ್ಯಾರ್ಥಿಗಳು ಪಾಸ್ ಅಂತೂ ಆಗೇ ಆಗ್ತೀರಾ ಅಂತ ನಾನಂತೂ ನಂಬ್ತೀನಿ ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.